ಎಲ್ರಿಗೂ ನಮಸ್ಕಾರ. ಏನು Mulbagal ನಗರದ ಮುತ್ಯಾಲಪೇಟೆಯಲ್ಲಿ ಗಂಗಮ್ಮನ ಜಾತ್ರೆ ಸುಮಾರು 22 ವರ್ಷಗಳಿಂದ ಈ ಜಾತ್ರೆಯನ್ನು ನಡೀತಾ ಇದೆ. 22 ವರ್ಷಗಳಿಂದನೂ ಜಾತ್ರೆ ನಡೀತಾ ಇದ್ದನು. ವರ್ಷ ವರ್ಷನೂ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ, ಭಕ್ತಿ ಜಾಸ್ತಿ ಆಗ್ತಾ ಇದೆ. ಮೊದಲು ಮುತ್ಯಾಲಪೇಟೆಯಲ್ಲಿ ಗಂಗನ ಜಾತ್ರೆ ಮಾಡ್ತಾಯಿದ್ರು. ಇವಾಗಂತೂ ಟೌನ್ ಎಲ್ಲ ಮಾಡ್ತಾರೆ. ಅದಲ್ಲದೆ Mulbagal ತಾಲೂಕಿನ ಎಲ್ಲ ಕಡೆಯೂ ದೀಪಗಳನ್ನು ಎತ್ಕೊಂಡ್ಬಂದು ಆ ದೇವ್ರ ಹತ್ರ ಹರಕೆಯನ್ನು ಇದು ಮಾಡಿಕೊಂಡು, ಆ ದೇವ್ರ ಹತ್ರ ಹರಕೆ ಮಾಡಿಕೊಂಡು ನೆಕ್ಸ್ಟು ತಿರ್ಗಾ ಬರೋ ವರ್ಷದಲ್ಲಿ ನಿಮ್ಮ ದೀಪ ಎತ್ಕೊಂಬತ್ತಿ ನಮಗೆ ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆದರೆ ನಿಮ್ಮ ಹತ್ರ ಒಂದು ಪೂಜೆ ಮಾಡಿಸ್ಕೊಂಡು ನಮ್ಮ ಕೈಯಲ್ಲಾದಷ್ಟು ನಿಮ್ಮ ಇರೋ ಸೇವೆ ಮಾಡ್ತೀವಿ ಅಂತೇಳಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿನೂ ಊಟದ ವ್ಯವಸ್ಥೆ ಮಾಡ್ಕೊಂಬಂದು ಇಲ್ಲಿ ಭಕ್ತಾದಿಗಳಿಗೆ ಕೊಟ್ಟು ಭಕ್ತಾದಿಗಳು ಜಾಸ್ತಿ ಬರ್ತಾ ಇದ್ದಾರೆ. ಚಿಕ್ಕದಾಗಿ ಇಕ್ತಾ ಇದ್ರು ಮುಂದೆ, ಇವಾಗ ನೋಡಿ ದೊಡ್ಡದಾಗಿ ಇಕ್ಕಿದ್ದಾರೆ. ಅಲ್ಲಿನ ಕಮಿಟಿ ಕೂಡ ಒಂದು ಒಳ್ಳೆಯ ಒಂದು ಸಹಾಯ ಇದೆ. ಎಲ್ಲರೂ ದೇವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ದಿನೇ ದಿನೇ ವರ್ಷ ವರ್ಷನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಳ್ಳಿಗಳಿಂದ ಟೋಟಲ್ ತಾಲೂಕಿನ ಎಲ್ಲ ಕಡೆನೂ ಇವಾಗ ಗಂಗಮ್ಮನ ಜಾತ್ರೆ, ಮುತ್ಯಾಲಪೇಟೆ ಗಂಗಮ್ಮನ ಜಾತ್ರೆ ಅಂತ ಎಲ್ರಿಗೂ ಗೊತ್ತಿದೆ. ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡ್ಬಂದು ಮಾಡ್ತಾ ಇರ್ತಾರೆ. ಅದೇ ರೀತಿ ಇವಾಗ ಎಲೆಕ್ಷನ್ ಕೋಡ್ ಇದಕ್ಕೆ ಸ್ವಲ್ಪ ಇದಿತ್ತು, ಇಲ್ಲಾಂದರೆ ಇನ್ನೂ ಅದ್ಭುತವಾಗಿ ನಡೀತಾ ಇತ್ತು, ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಅವೆಲ್ಲ ಎಲೆಕ್ಷನ್ ಇದಕ್ಕೆ ನಡೀಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಇವು ಭಕ್ತಾದಿಗಳು ಬಂದು ಒಳ್ಳೆ ದೇವರ ದರ್ಶನ ಮಾಡಿಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಹೋಗ್ತಾ ಇದ್ದಾರೆ. ಅದೇ ರೀತಿ ಆ ದೇವರು ಇವಾಗ ಮಳೆ ಇಲ್ಲ, ಜಾಸ್ತಿ ಪ್ರಾಬ್ಲಮ್ ಇದೆ, ನೀರಿನ ಅಭಾವ ಇದೆ. ಆ ದೇವರ ಆಶೀರ್ವಾದದಿಂದ, ಆ ದೇವರ ಕೃಪೆಯಿಂದ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಲೆ ಆಗಲಿ, ಒಳ್ಳೆ ರೈತರಿಗೆ ಒಳ್ಳೆ ರೇಟ್ ಸಿಕ್ಕಲಿ, ರೈತರಿಗೆ ಒಳ್ಳೆ ಒಂದು ಬೆಲೆ ಆಗೋಕ್ಕೆ ಒಂದು ಮಳೆ ಬೀಳಲಿ, ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕೆಲ್ಲ ಚೆನ್ನಾಗಿ, ನಮ್ಮ ದೇಶ ಎಲ್ಲ ಚೆನ್ನಾಗಿರ್ಬೇಕು, ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕೆ ಹೋಗ್ತೀನಿ.
ನಿಮ್ಗೇನ ಯಾವತ್ತನ್ನ ಹೇಳ್ದಾಗ ಏನ ಕೋರಿಕೆ ಆಗಿದೆಯಾ?
ಇಲ್ಲ, ನಾವು ಇಲ್ಲಿ ಬಂದು ವಾರಕ್ಕೊಂದ್ಸಲ ಬಂದು ಪೂಜೆ ಮಾಡ್ಕೊಂಡು ವರ್ಷದಲ್ಲಿ ಒಂದು ಇದು ದೇವರ ಒಂದು ಗಂಗೆ ಜಾತ್ರೆ ಇದೆಲ್ಲ ಅದು ನಮ್ಮಿಂದನೂ ಆಗಿ ನಾವು ಇಲ್ಲೊಂದು ಮಾಡ್ತಾ ಇದ್ವು. ನಾವು ಮಾಡಿದಕ್ಕೂ ಒಂದು ನಾವು 22 ವರ್ಷದಿಂದ ನಾವು ಬರ್ತಾ ಇದ್ದೀವಿ, ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ನಾವು ಇಲ್ಲಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದಾಗಿಂದ ನಮಗೂ ದೇವರು ಒಳ್ಳೇದಾಗಿದೆ. ಒಳ್ಳೆ ಕೆಲಸ, ಒಳ್ಳೆ ನಾವು ಯಾವುದೇ ಒಂದು ಕೆಲಸ ಅಂದ್ಕೊಂಡ್ರು ಆ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ನಮ್ಮ ಕೈಲಾದಷ್ಟು ನಾವು ಇಲ್ಲಿ ಬಂದು ನಾವು ಇದು ಮಾಡಿ ಭಕ್ತಾದಿಗಳ ಜೊತೆಯಲ್ಲಿದ್ದು ಎಲ್ಲ ನಾನು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ.
ಮತ್ತು ಗಂಗಾತ್ರೆ ಅಂದ್ರೆ ಆಂಧ್ರ ಫೇಮಸ್ ಆಗಿತ್ತು. ಮತ್ತು ಆಂಧ್ರದಲ್ಲೇ ಫೇಮಸ್. ಕುಪ್ಪಂ ಅಂದ್ರೆ ಜಾತ್ರೆ ಇದೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಇಲ್ಲಿ ಈಗ ಎಲ್ಲ ಜಾತ್ರೆ?
ಹೌದು, ಇವಾಗ ಇಲ್ಲಿ ನಮಗೊಂದು ಗಂಗಾ ದೇವರ ಗಂಗಾಜಾತ್ರೆಯಲ್ಲಿ ಅಂದರೆ ಒಳ್ಳೆಯ ಒಂದು ದೇವರ ಆಶೀರ್ವಾದ ಚೆನ್ನಾಗಿದೆ, ಏನನ್ನ ಅಂದ್ಕೊಂಡ್ರೆ ನಮ್ಗೆ ಆಗ್ತಾಯಿದೆ ಅಂತೇಳಿ ಇವಾಗ ಇಲ್ಲಿ ಕೂಡ Mulbagal ಸ್ಟಾರ್ಟ್ ಆಯಿತು. ಆಮೇಲೆ ಹಳ್ಳಿಗಳಲ್ಲಿ ಇವಾಗ ಗಂಗಾಜಾತ್ರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೆಯದಲ್ಲ, ದೇವರು ಜಾತ್ರೆ ಮಾಡೋದು, ನಮ್ಗೆ ಒಳ್ಳೆಯ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು, ಎಲ್ಲರೂ ನಾವು ಚೆನ್ನಾಗಿರೋ ಆರೋಗ್ಯ ಇರಬೇಕು ಅಂತ ನಾವು ದೇವ್ರನ್ನ ನಾವು ಹತ್ರ ಹೋಗಿ ಇದು ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನಾವು ಮಾಡೋದು ಒಳ್ಳೆಯದಲ್ಲ. ಇವಾಗ ಮುತ್ಯಾಲಪೇಟೆಯಲ್ಲಿ, Mulbagal ಮುತ್ಯಾಲಪೇಟೆಯಲ್ಲಿ ಸ್ಟಾರ್ಟ್ ಮಾಡಿದ್ರು, ಇವಾಗ ಹಳ್ಳಿಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಟೋಟಲ್ Mulbagal ತಾಲೂಕೆಲ್ಲ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 3-4 ದಿವಸದಿಂದ ಡೈಲಿ ಬಂದು ಪೂಜೆ ಮಾಡಿಸ್ಕೊಂಡು ಆ ದೇವ್ರ ಪ್ರಸಾದ ಮಾಡಿಕೊಂಡು ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬರೋದು ಒಳ್ಳೇದು, ಆ ದೇವ್ರ ಆಶೀರ್ವಾದ ತಗೊಂಡು ಹೋಗೋದು, ಎಲ್ಲ ಆರೋಗ್ಯ ಇರಬೇಕು, ಎಲ್ಲ ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳಿ ಎಲ್ಲರೂ ಬಂದು ಆ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ.